ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಸಾಣೆಕಲ್ ಕೂಕ್ ಅಥವಾ ಸಾಣೆಕಲ್ ಸಾಂಬ್ರೊಳ್ಳಿ ಅಂತ ಹೇಳಿದ್ರೆ ಕರಾವಳಿಗರಿಗೆ ನಾಲಿಗೆಯಲ್ಲಿ ನೀರು ಬಂದ್ಬಿಡುತ್ತೆ. ಅದರ ರುಚಿಯ ಮುಂದೆ ಬೇರೆ ಯಾವ ಸಾಂಬ್ರೊಳ್ಳಿಯೂ ಕೂಡ ಇಲ್ಲ ಅಂತ. ನಮಸ್ಕಾರ ಸರ್.
ನಮಸ್ಕಾರ, ನಾನು ಪುಂಡಲೀಕ್ ನಾಯಕ್ ಅಂತ, ನೆಕ್ಕರ್ಬೆಟ್ಟು ಅಂತ ನಮ್ಮ ಏರಿಯಾದ ಹೆಸರು.
ಸರ್, ಇದಕ್ಕೆ ಸಾಣೆಕಲ್ ಕೂಕ್ ಅಂತ ಯಾಕೆ ಕರೀತಾರೆ? ಸೊ ಇದರ ವಿಶೇಷ ಏನು? ನಮ್ಗೆ ಈ ಸಾಂಬ್ರೊಳ್ಳಿ ಅನ್ನುವಂಥದ್ದು ಬೇರೆ ಬೇರೆ ಊರಿಂದ, ಇವನ್ ಬೇರೆ ರಾಜ್ಯಗಳಿಂದನೂ ಕೂಡ ಬರುತ್ತೆ. ಸೊ ಅದೆಲ್ಲದಕ್ಕಿಂತನೂ ಕೂಡ ರುಚಿಯಲ್ಲಿ ಇದು ಭಿನ್ನ ಅಂತ.
ಹೌದು, ಯಾಕಂದರೆ ಈಗ ಕೇರಳದಲ್ಲಿ ಇರುತ್ತೆ, ಕೇರಳದಿಂದ ಫಸ್ಟಿಗೆ ಬರುತ್ತೆ ಸಾಂಬ್ರಾಣಿ ನವರಾತ್ರಿ ಟೈಮಿಗೆ.
ಹಾ
ಆ ನಂತರ ಇವಾಗ ನಮ್ಮದು ಕೊಕ್ಕರ್ಣೆ ಬರುತ್ತೆ. ಈ ದೀಪಾವಳಿ ಟೈಮ್ಗೆ ನಮ್ಮ ಈ ಸಾಣೆಕಲ್ಲು ಸಾಂಬ್ರಾಣಿ ಸ್ಟಾರ್ಟ್ ಆಗುತ್ತೆ.
ಹಾ
ಇವಾಗ ಕೀಳಲಿಕ್ಕೆ ಆರಂಭ ಆಗಿದೆ.
ಹಾ
ಇನ್ನು 2 ತಿಂಗಳ ಬೆಳೆ ಇರುತ್ತೆ ಇದು, ಈ ಸಾಣೆಕಲ್ಲು ಸಾಂಬ್ರಾಣಿ.
ಹಾ 2 ತಿಂಗಳು. ಹಾ
2 ತಿಂಗಳು, ನವೆಂಬರ್ ಡಿಸೆಂಬರ್.
ಹಾ
ಇದರ ವಿಶೇಷ ಅಂದರೆ ಅದೇ ಈ ಮಟ್ಟಿಗುಳ್ಳದ ಹೇಗೆ ಬರುತ್ತೆ ವಿಶೇಷದ ಅದೇ ಥರ.
ಹಾ ಈಗ ಬೇರೆ ಗುಳ್ಳ ಇದ್ರೂ ಕೂಡ ಮಟ್ಟು ಭಾಗದಲ್ಲಿ ಬೆಳೆದಂತಹ ಗುಳ್ಳಕ್ಕೆ ಏನು ವಿಶೇಷ ರುಚಿ ಇದೆಯೋ ಹಾಗೆ ಈ ಸಾಣೆಕಲ್ಲು ಅಥವಾ ಅದರ ಸುತ್ತಮುತ್ತಲಿನ ಊರುಗಳಲ್ಲಿ ಬೆಳೆದ ಕೂಕಿಗೆ ಅಷ್ಟೇ ಬೆಲೆ.
ಹಾಂ ಹಾಂ ಅದೇ ಮತ್ತೆ ನಡಿ ಅಷ್ಟೇ ಬೆಲೆ ಇದೆ.
ಹಾ
ಇದು ಸಾಧಾರಣ ಸಾಣೆಕಲ್ಲು ಅಂದರೆ ನಮ್ಮ ಹರಿಕಂಡಿಗೆ ಆ ಸೈಡಿಂದ ಬರುತ್ತೆ ಕಾಪಾಡಿ ಸಾಣೆಕಲ್ಲು. ಇದು ನಮ್ಮ ನೆಕ್ಕರ್ಬಿಟ್ಟು ಆ ಹರಿಕಂಡಿಗೆ ಪರಿಸರದಲ್ಲಿ ಸಾಣೆಕಲ್ಲು ಬರುವುದರಿಂದ ಇಲ್ಲಿಯ ಮಣ್ಣಿನ ವಿಶೇಷತೆಯಿಂದ ಇದಕ್ಕೆ ಒಂದು ವಿಶೇಷ ಟೇಸ್ಟ್, ರುಚಿ ಇದೆ. ಆದ್ದರಿಂದ ಇದನ್ನು ಸಾಣೆಕಲ್ಲು ಸಾಂಬ್ರಾಣಿ ಬಂದ ಮೇಲೆ ಮಾರುಕಟ್ಟೆಯಲ್ಲಿ ಇದಕ್ಕೆ ವಿಶೇಷ ಮಹತ್ವ ಇದೆ.
ಹಾ ಹಾ ಈಗ ಇದು ಬಂದ ಮೇಲೆ ನಿಮ್ಮ ಕೇರಳಕ್ಕಾಗ್ಲಿ ಅಥವಾ ಈ ಕೊಕ್ಕರ್ಣದಕ್ಕಾಗ್ಲಿ ಬೇಡಿಕೆ ಕಮ್ಮಿ ಆಗತ್ತೆ.
ಕೊಕ್ಕರ್ಣೆ ಸಾಂಬ್ರಾಣಿ ಬೇಡಿಕೆ ಕಮ್ಮಿ, ಅಂದರೆ ಇದು ಅಷ್ಟು ರುಚಿಕರವಾದ ಐಟಮ್.
ಹಾ ಹಾ
ಹಾಗಾಗಿ
ಸರ್, ಇದರ ರುಚಿ ಯಾಕೆ ಜಾಸ್ತಿ ಅಂದ್ರೆ ಇಲ್ಲಿಯ ಮಣ್ಣಿನ ಗುಣ ಅಥವಾ ಮಣ್ಣು ಇದ್ದಿರ್ಬೋದಲ್ವಾ?
ಆ ಮಣ್ಣಿನ ಆ ವಿಶೇಷತೆ ಇರುವುದೇ ಈ ಮಣ್ಣಿನ ಫಲವತ್ತೆ.
ಹಾ
ಈ ಮಣ್ಣಿನ ಟೇಸ್ಟು, ಪರಿಮಳ ಇದರಲ್ಲಿ ವಿಶೇಷತೆ ಈ ಸಾಂಬ್ರಾಣಿಯಲ್ಲಿ.
ಹಾ
ಹಾಗಾಗಿ ಇದನ್ನು ಜನ ತುಂಬ ಮೆಚ್ಚುಗೆ ಮಾಡ್ತಾರೆ.
ಹಾ
ಇನ್ನು ಈ ಬೆಳೆ ಬರುವುದು ನವೆಂಬರ್ ಡಿಸೆಂಬರ್.
ಹಾ ಹಾ ಹಾ
ಈ ನವೆಂಬರ್ ಡಿಸೆಂಬರ್ ಹಬ್ಬದ ಸೀಸನು.
ಹಾ
ಅಂದರೆ ಸಾಮಾನ್ಯವಾಗಿ ಲಕ್ಷದೀಪ, ಭಜನೆ ಮತ್ತು ಶುಭ ಸಮಾರಂಭ ಎಲ್ಲ ನಡೆಯುವ ಸಮಯ.
ಹಾ ಹ್ಮ್
ಆದ್ದರಿಂದ ಈ ನವೆಂಬರ್ ಡಿಸೆಂಬರಲ್ಲಿ ಇದಕ್ಕೆ ಬೇಡಿಕೆಯು ಜಾಸ್ತಿ, ಈ ಸಾಂಬ್ರಾಣಿ ಬೆಳೆಯು 2 ತಿಂಗಳದ್ದು.
ಹಾ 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 ಸರ್, ನೀವು ಈಗ ಅಂದಾಜೀಗ ಈ ಸಾಣೆಕಲ್ಲು ಸಾಂಬ್ರೊಳ್ಳಿ ಅಂತ ಬೆಳೆಸುವವರು ಈಗ ಎಷ್ಟು ಜನ ಇದ್ದಾರೆ?
ಹೌದು,
ಎಷ್ಟು ಎಕರೆಯಲ್ಲಿ ಸಾಧಾರಣ ಈಗ ಇದು ಬೆಳೆ ಆಗ್ತಾ ಇದೆ?
ಅಂದರೆ ಈಗ ಈಗ ಆ ಬೆಳೆಸುವವರ ಸಂಖ್ಯೆ ತುಂಬ ಕಮ್ಮಿಯಾಗಿದೆ.
ಹಾ
ಅಂದರೆ ಇದಕ್ಕೆ ಬೆಳೆಸುವ ಖರ್ಚು ಜಾಸ್ತಿ, ಇದು ಲೇಬರ್ ಡಿಪೆಂಡ್.
ಹಾ
ಆದ್ದರಿಂದ ಮಿಷಿನರಿ ಎಲ್ಲ ಆಗೋದಿಲ್ಲ. ಹಾಗೆ ಈ ಹಳ್ಳಿಯಲ್ಲಿ ಜನರ ಸಮಸ್ಯೆಯಿಂದ ಬೆಳೆಸುವವರು ಕಮ್ಮಿ, ಆದರೆ ಉಪಯೋಗ ಜಾಸ್ತಿ ಆಗಿದೆ.
ಹಾ ಡಿಮಾಂಡ್ ಜಾಸ್ತಿ ಆಗಿದೆ ಇದರ.
ಮತ್ತು ಹಾಂ ಬೆಳೆಸುವವರು ಕಮ್ಮಿ ಆಗಿದ್ದಾರೆ.
ಹಾ ಹಾ
ಹಾಗೆ ಮಾರುಕಟ್ಟೆಯಲ್ಲಿ ಡಿಮ್ಯಾಂಡ್ ಇದೆ.
ಹಾ
ಅಂದರೆ ಅದಕ್ಕೆ ಅಷ್ಟೇ ಮಳೆಗಾಲದಲ್ಲಿ ನೆಡುವಾಗ ತುಂಬ ಕೆಲಸ ಉಂಟು, ಕೀಳಲಿಕ್ಕೂ ಹೀಗೆ ತುಂಬ ಜನ ಎಲ್ಲ ಬೇಕು, ಕೆಲಸ ಉಂಟು.
ಹಾ
ಆದ್ದರಿಂದ ಇದು ಬೆಳೆಸುವವರು ತುಂಬ ಕಮ್ಮಿ, ಹಳ್ಳಿಯಲ್ಲಿ ವಾಸ ಮಾಡುವವರೇ ಕಮ್ಮಿ ಆಗಿದ್ದಾರೆ.
ಹಾ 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 ಹಾ.
ಹೌದು, ಹಾಗಾಗಿ ಇದು ಸ್ವಲ್ಪ ಕಮ್ಮಿ ಬೆಳವಣಿಗೆ ಆಗಿದೆ, ಬೆಳೆಸುವವರ ಸಂಖ್ಯೆ ಕಮ್ಮಿ ಆಗಿದೆ.
ಸರಿ, ಇದಕ್ಕೀಗ ಈಗ ಕೀಳಬೇಕು ಅಂತಾದ್ರೆ ಉದ್ದನೆಯ ಚಾಕು ತರ ಅಲ್ವಾ?
ಹಾಂ ಹೌದು,
ಅದೊಂದು ಬೇಕು, ಅದರಲ್ಲಿ ಹೀಗೆ ತೆಗಿತಾ ಬರೋದು.
ಒಂದೊಂದೇ ಗಿಡ ತೆಗಿತಾ ಬರಬೇಕು.
ಹಾ
ಇದಕ್ಕೆ ಸದ್ಯ ಮಟ್ಟಿಗೆ ಯಾವುದೇ ಮೆಷಿನರಿ ಏನು ಬಂದಿಲ್ಲ ಕೀಳಲಿಕ್ಕೆ.
ಹಾ ಹಾ ಹಾ. ಈಗ ಭತ್ತ ಕಟಾವು ಅಥವಾ ಬೇರೆ ಬೇರೆಗಳಿಗೆ ಏನೇನೋ ಬಂದಿದೆ, ಆದ್ರೆ ಇದಕ್ಕೆ ಕೈಯಲ್ಲೇ.
ಹಾಂ ಹಾಂ, ಇದಕ್ಕೆ ಅಂತ ಏನು ಬಂದಿಲ್ಲ.
ಹಾ
ಯಾಕಂದರೆ ಅದು ತುಂಬ ಜನ ಬೆಳೆಸುವಂಥ ಬೆಳೆಯೂ ಅಲ್ಲ ಈಗ.
ಹಾ
ಆದ್ದರಿಂದ ಅದಕ್ಕೆ ಏನು ಇಷ್ಟೊತ್ತು ಮೆಷಿನರಿ ಏನು ಬಂದಿಲ್ಲ.
ಹಾ ಹಾ.
ಹೌದು.
ಸರ್, ಈಗ ನಮಗೆ ಮಾರ್ಕೆಟಲ್ಲಿ ಅಂದ್ರೆ ಬೇರೆ ಬೇರೆ ಕಡೆಯಿಂದ ಸಾಂಬ್ರೊಳ್ಳಿ ಬರುತ್ತೆ, ಆದ್ರೆ ಹೇಳುವಾಗ ಅವರು ಸಾಣೆಕಲ್ ಸಾಂಬ್ರೊಳ್ಳಿ ಅಂತಾನೆ ಹೇಳ್ತಾರೆ.
ಹಾಂ,
ಸೊ ಹೀಗಿರುವಾಗ ನಾವು ಸಾಣೆಕಲ್ ಸಾಂಬ್ರೊಳ್ಳಿ ಇದು ಹೌದಾ ಅಲ್ವಾ ಅಂತ ಗುರುತಿಸುವುದಕ್ಕೆ ಏನಾದ್ರೂ ಒಂದು ನಮಗೆ ಏನಾದ್ರು ಗೊತ್ತಾಗತ್ತಾ?
ಅಂದರೆ ಸಾಮಾನ್ಯವಾಗಿ ಇದನ್ನು ಉಪಯೋಗ ಮಾಡಿದವರಿಗೆ ಅದರ ಪರಿಮಳ ಮತ್ತು ರುಚಿ ಈ ಎರಡರಿಂದ ಕಂಡು ಹಿಡಿತಾರೆ, ಇದು ಸಾಂಬ್ರಾಣಿ, ಸಾಣೆಕಲ್ ಸಾಂಬ್ರಾಣಿ ಹೌದಾ ಅಲ್ವಾ.
ಹಾ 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 ಹಾ
ಮತ್ತು ನೋಡುವಾಗಲೂ ಇದರ ಶೇಪ್ ಸ್ವಲ್ಪ ಕ್ಲೀನಾಗಿ ಉಂಟು, ಆದ್ದರಿಂದ ಅದರ ಮೇಲೂ ಸ್ವಲ್ಪ ಕಂಡು ಹಿಡೀಲಿಕ್ಕಾಗ್ತದೆ.
ಹಾ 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 ಹಾ
ಆ್ಯಕ್ಚುಲಿ ಏನಂದರೆ ಅದೇ ನವಂಬರ್ ಡಿಸೆಂಬರ್ ಇದರ ಸೀಸನ್.
ಹಾ
ಆದ್ದರಿಂದ ಈ ಟೈಮಲ್ಲಿ ನಮ್ಮ ಮುಖ್ಯ ಮಾರುಕಟ್ಟೆಗೆ ಈ ಏರಿಯಾದಲ್ಲಿ ಇದು ಸಾಣೆಕಲ್ ಸಾಂಬ್ರಾಣಿ ಜಾಸ್ತಿ ಸಿಗುವುದು.
ಹಾ. ಹಾಗಾದ್ರೆ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಎಲ್ಲ ಸಿಗುತ್ತೆ ಅಂತ ಆದ್ರೆ ಅದು ಖಂಡಿತವಾಗಿ ಇದಲ್ಲ.
ಅದು ಖಂಡಿತ ಅಲ್ಲ, ಸಾಣೆಕಲ್ ಸಾಂಬ್ರಾಣಿ ಆ ಟೈಮಿಗೆ ಬರೋದೇ ಇಲ್ಲ.
ಹಾ
ಇದು ಈಗ ಸ್ಟಾರ್ಟಿಂಗ್ ಅಷ್ಟೇ, ದೀಪಾವಳಿ ನಂತರ ಸ್ಟಾರ್ಟ್, ದೀಪಾವಳಿಗೆ ಡಿಸೆಂಬರ್ವರೆಗೆ ಇರುತ್ತೆ.
ಹಾ ಹಾ. ಇಲ್ಲ, ಈಗ ತೆಗಿತಾ ಇರುವಾಗಲೇ ಇದ್ರದ್ದೊಂದು ಪರಿಮಳ ಇದೆಯಲ್ಲ ಸರ್.
ಹಾಂ ನೋಡಿ, ಇಲ್ಲಿ ಪರಿಮಳ ಇವಾಗಲೇ ನಿಮ್ಗೆ ಗೊತ್ತಾಗ್ತಾ ಉಂಟು ಈ ಬುಟ್ಟಿಯಲ್ಲಿ ಇರೋದನ್ನು.
ಆಹಾ. ಹಾ.
ಅದು ಚೀಲ ಓಪನ್ ಮಾಡಿದ ಕೂಡಲೇ ನಿಮಗೆ ಮಾರುಕಟ್ಟೆಯಲ್ಲಿ ಆ ಪರಿಮಳ ಹೊಡೀತದೆ, ಅದರಲ್ಲೇ ಗೊತ್ತಾಗುತ್ತೆ ಸಾಣೆಕಲ್ ಸಾಂಬ್ರಾಣಿ.
ಹೌದೌದೌದು. ಹಾ ಸರ್, ಈಗ ಇದನ್ನೀಗ ಅವರು ಒಂದಷ್ಟು ಜನ ಇದನ್ನ ಗಿಡವನ್ನೇ ಕೀಳೋದು, ಆ ನಂತರ ಇವರು ಒಂದೊಂದು ಇದನ್ನ ಗ್ರೇಡಿಂಗ್ ತರ ಅಲ್ಲ, ಈ ಸಣ್ಣದು ದೊಡ್ಡದು.
ಹೌದು, ಗ್ರೇಡಿಂಗ್ ಮಾಡ್ತಾರೆ. ಹೌದು, ಗ್ರೇಡಿಂಗ್ ಮಾಡ್ತಾರೆ.
ಹಾ
ಇದನ್ನು ನಾವು ಮತ್ತೆ ಪುನಃ ತಗೊಂಡೋಗಿ ಒಂದು ಜಾಗಕ್ಕೆ ಹಾಕಿ ಪುನಃ ಅದನ್ನು ಮಣ್ಣೆಲ್ಲ ತೆಗೆದು ಬ್ಯಾಗ್ ಮಾಡಿ ನಾಳೆ ಮಾರುಕಟ್ಟೆಗೆ ಕಳಿಸ್ತೇವೆ.
ಹಾ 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 ಹಾ.
ಯಾಕಂದರೆ ಫ್ರೆಶ್ ಕಳಿಸಿದಷ್ಟು ಅದು ಸಿಪ್ಪೆ ಎಲ್ಲ ಒಳ್ಳೆ ಹೋಗ್ತದೆ.
ಹೋಗುತ್ತೆ. ಹಾ
ಆದ್ದರಿಂದ ಅದಕ್ಕೆ ಒಂದು ವಾರ ಟೈಮು.
ಹಾ
ಆದ್ದರಿಂದ ನಾವು ಕೂಡಲೇ ಕೂಡಲೇ 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಮಾರುಕಟ್ಟೆಗೆ ಕಳಿಸ್ತೇವೆ.
ಹಾ ಹಾ. ಸರ್, ನಮ್ಮಲ್ಲಿ ಕರಾವಳಿಯಲ್ಲಿ ಅದು ಕೂಡ ಗೌಡ ಸಾರಸ್ವತ ಬ್ರಾಹ್ಮಣರಿಗೆ ಒಂದು ಕಲ್ಲಣಬೆ ಮತ್ತೆ ಇನ್ನೊಂದು ಈ ಕೂಕ್ ಅಂತ ಹೇಳಿದ್ರೆ ಬಹಳ ಪ್ರೀತಿ.
ಆದಾಗೆ ಕೂಕ.
ಆದ್ರೆ ಕೆಲಸದ ವಿಷಯದಲ್ಲಿ ಅದರಲ್ಲಿ ಸಿಪ್ಪೆ ತೆಗಿಬೇಕು, ಈವನ್ ಇದ್ರಲ್ಲೂ ಕೂಡ ಅದು ಒಂದೇ ರಗಳೆ ಅಂತ.
ಹಾಂ ಹಾಂ
ಆದ್ರೆ ಅದರ ನಂತರ ನಮಗೆ ಸಿಗುವಂತಹ ರುಚಿ ಪರಿಮಳ ಅದಕ್ಕೆ ಸಾಟಿಯೇ ಇಲ್ಲ ಅಲ್ಲ ಸರ್?
ಹಾಂ, ಬೇರೆ ಅಂದರೆ ನಮ್ಮ GSB ಸಮಾಜದವರು ಇದನ್ನು ತುಂಬ ಲೈಕ್ ಮಾಡ್ತಾರೆ.
ಹಾ ಹಾ
ಯಾಕಂದರೆ ಅದರ ರುಚಿ ಮತ್ತು ಪರಿಮಳಕ್ಕೆ. ಅದನ್ನು ನಮ್ಮ GSB ಅಡುಗೆಯವರು ಅದನ್ನು ಮಾಡಿಯೇ ಕೊಡ್ತಾರೆ.
ಹಾ ಹಾ
ಕೇಳಿದರೆ ಪಾರ್ಟಿಯವರು ಡಿಮ್ಯಾಂಡ್ ಮಾಡಿದರೆ ಸಾಣೆಕಲ್ ಸಾಂಬ್ರಾಣಿ ಅಡುಗೆ ಬೇಕಂದ್ರೆ ಒಂದು ಐಟಮ್ ಮಾಮೂಲಿ ಮಾಡಿಯೇ ಕೊಡ್ತಾರೆ.
ಹಾ ಸರ್, ಸಾಮಾನ್ಯವಾಗಿ ಈ ಬಿಬ್ಬೆ ಉಪ್ಕರಿ ಅಂತ ಹೇಗೆ ಗೇರು ಬೀಜದ ಉಪ್ಕರಿ ಥರ ಹೇಗೆ ಅದೇ ರೀತಿ ಇದರದ್ದು ಉಪ್ಕರಿ ನಾರ್ಮಲ್. ಅದೀಗ ನಾವು ಯಾವುದು ಅನ್ನದ ಜೊತೆಗೆ ತಿನ್ನುವ ಪಲ್ಯ ಮಾತ್ರ ಅಲ್ಲದೆ ಹೀಗೆ ತಿನ್ಲಿಕ್ಕೂ ಕೂಡ ಮಾಡ್ತಾರಲ್ವಾ ಇದು?
ಹಾಂ, ತುಂಬ ಉಪಯೋಗ ಆಗ್ತದೆ.
ಹಾ
ಅಂದರೆ ದೊಡ್ಡ ಸಾಂಬ್ರಾಣಿಯನ್ನು ಸಣ್ಣ ಪೀಸ್ ಪೀಸ್ ಮಾಡಿ ಅದಕ್ಕೆ ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ಅದನ್ನು ಉಪ್ಕರಿ ಅಂತ ಮಾಡ್ತಾರೆ.
ಹಾ ಹಾ ಹಾ
ಅದನ್ನು ಟಿಫಿನಿಗೂ ಮಾಡ್ತಾರೆ.
ಹಾ
ನಮ್ಮ ಖಾಲಿ ಊಟದ ಅದಕ್ಕೆ ಅಲ್ಲದೆ ಟಿಫಿನಿಗೂ ಆಗ್ತದೆ.
ಹಾ. ಸರ್, ನೀವು ಈಗ ಒಟ್ಟು ಎಷ್ಟು ಎಕರೆ ಇದರಲ್ಲಿ ನೀವು ಬೆಳೆಸ್ತಾ ಇದ್ದೀರಿ?
ನಮ್ಮದು ಈಗ ಸಾಧಾರಣ 1 ಎಕರೆ ಚಿಲ್ಲರೆ ಉಂಟು, ಒಂದು ಕಾಲರ ಒಳಗೆ.
ಹಾ, 1 ಎಕರೆ.
ಹೌದು ಹೌದು.
ಹಾ ಹಾ ಹಾ. ಇದರಲ್ಲಿ ಈಗ ಅಂದಾಜೊಂದು ಎಷ್ಟು ಕೆಜಿಯವರೆಗೆ ನಿಮಗೆ ಇದು ಸಿಗುತ್ತೆ?
ನಮಗೆ ಮಿನಿಮಮ್ ಅಂದರೆ ಒಂದು 100 ಬ್ಯಾಗ್ 50 kgದು, ಅಂದರೆ 50 ಕ್ವಿಂಟಲ್, 50ರಿಂದ 60 ಬರಬೇಕು, 50 ಕ್ವಿಂಟಲ್ ಬರಲೇಬೇಕು.
ಹಾ ಹಾ
ಆದರೆ ಏನಾದರೂ ಮಳೆ ಹೆಚ್ಚು ಕಮ್ಮಿ ಇಲ್ಲ ಇದಾಗಿ ಬೆಳೆ ಹೆಚ್ಚು ಕಮ್ಮಿ ಆದರೆ ಕಮ್ಮಿ ಆಗುವ ಚಾನ್ಸು ಇರುತ್ತೆ.
ಹಾ.
ಆದರೆ 50 ಕ್ವಿಂಟಲ್ ಬರಲೇಬೇಕು.
ಅಂದರೆ 1.5 ಎಕರೆ ಗದ್ದೆಯಲ್ಲಿ ನಿಮ್ಗೊಂದು 50 ಕ್ವಿಂಟಲ್ ಬರಲೇಬೇಕು.
1 ಎಕರೆಗೆ ಬರಲೇಬೇಕು 50 ಕ್ವಿಂಟಲ್.
ಹಾ ಹಾ
ಕಮ್ಮಿ ಬಂದರೆ ಅದು ಲಾಸೇ ಲಾಸ್.
ಹಾ, ಲಾಸೆ. ಹಾ ಸರಿ, ಇದು ನಿಮಗೆ ಈಗ ಒಂದು 3 ತಿಂಗಳ ಬೆಳೆ, ಅದ ಬಿಟ್ಟು ಬೇರೆ ಟೈಮಲ್ಲಿ ನೀವು ಭತ್ತ ಇದನ್ನೆಲ್ಲ ಬೆಳೆಸ್ತೀರಿ.
ಹೌದು.
ಈ ಒಂದು ಕೃಷಿ ಲಾಭದಾಯಕನ ನಿಮಗೆ?
ಅಂದರೆ ನಾವು ಏನು ಕಂಪೇರ್ ಮಾಡ್ತೇವಂದರೆ ಇಲ್ಲಿ ಎರಡು ಇದೆ. ಒಂದನೇದು ಭತ್ತಕ್ಕಿಂತ ಇದು ಆಗ್ಬೋದು ಅಂತ.
ಹಾ
ಏನಂದರೆ 2 ಎಕರೆ ಭತ್ತ ಮಾಡ್ತೇವೆ, ಆಮೇಲೆ ಬೇರೆ ತಾಳೆ ಬೆಳೆ ಸ್ವಲ್ಪ ಮಾಡಿದ್ದೇವೆ, ಆಮೇಲೆ ತೆಂಗಿನಕಾಯಿ ಸ್ವಲ್ಪ ಅಡಿಕೆ ಮಾಡ್ತೇವೆ, ಮಿಶ್ರ ಬೆಳೆ.
ಹಾ
ಆ ಭತ್ತದ ಒಟ್ಟಿಗೆ ಇದು ಒಂದು ಮಿಶ್ರ ಬೆಳೆ. ಅದು ಒಂದಲ್ಲ ಒಂದು ಕೈ ಹಿಡಿಬಹುದು ಅಂತ ಮಾಡೋದು ಕೃಷಿ.
ಹಾ, ಮಿಶ್ರ ಬೆಳೆಯಾಗಿ. ಹಾ ಹಾ ಹಾ.
ಹಾಗೆ ಇದಕ್ಕೆ ಸ್ವಲ್ಪ ಜನರ ಅವಶ್ಯಕತೆ, ಲೇಬರ್ ಡಿಪೆಂಡ್ ಆದ್ದರಿಂದ ನಮಗೆ ಲೇಬರ್ ಸ್ವಲ್ಪ ಬೇಕಾಗ್ತದೆ. ಆದರೂ ಅಡ್ಜಸ್ಟ್ ಮಾಡಿ ಮಾಡ್ತಾಯಿದ್ದೆ.
ಸೊ ಅದು ಕಮ್ಮಿ ಆಗ್ತಾ ಇದ್ದ ಹಾಗೆ ನಿಮ್ಮ ಇದ್ರ ಕೂಡ.
ಹಾಂ, ಮಿಕ್ಸ್ ಆಗಿ ಮಾಡ್ತಾ ಇದ್ದೇವೆ ಎಲ್ಲವನ್ನು, ಒಂದನ್ನೇ ನೋಡ್ತಾ ಇಲ್ಲ.
ಹಾ ಹಾ ಹಾ.
ಹೌದು, ಒಂದಲ್ಲ ಒಂದು ಕೈ ಹಿಡಿಬಹುದು ಅಂತ.
ಸರ್, ಈಗ ನಿಮ್ಮ ಕಡೆಯಿಂದ ಹೋಗುವಂತಹ ಸಾಂಬ್ರೊಳ್ಳಿ ಅಥವಾ ಕೂಕು ಎಲ್ಲೆಲ್ಲಿ ಸಿಗುತ್ತೆ ಸರ್?
ಅಂದರೆ ಸಾಮಾನ್ಯವಾಗಿ ಗೊತ್ತಿದ್ದವರೆಲ್ಲ ನಮ್ಮ ಇಲ್ಲಿಗೆ ಬಂದು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆ ನಂತರ ನಾವು ಮಾರುಕಟ್ಟೆ ಅಂತ ಹೇಳಿದರೆ ಬುಧವಾರ ಆದಿ ಉಡುಪಿ ಹೋಲ್ಸೇಲ್ 50 ಬ್ಯಾಗಲ್ಲಿ ಅಲ್ಲಿ ಕೊಡ್ತೇವೆ. ಮತ್ತು ಕಾರ್ಕಳದಲ್ಲಿ ಆರ್ಡ್ರ್ ಇದ್ದಾಗ ಅಲ್ಲಿ ಕೊಡ್ತೇವೆ. ಮಂಗಳೂರು ಪಾರ್ಟಿಯವರಿಗೆ ಅಲ್ಲಿ ಕಳಿಸ್ತೇವೆ ಆರ್ಡ್ರ್ ಬಂದಾಗೆ. ಬ್ಯಾಂಗ್ಳೂರಿನವರು ಆರ್ಡ್ರ್ ಮಾಡ್ತಾರೆ, ಮಿನಿಮಮ್ ಒಂದು 10 ಬ್ಯಾಗ್ ಹಾಗೆ ಆರ್ಡ್ರ್ ಮಾಡಿದರೆ ಕಾರ್ಕಳಕ್ಕೆ ತಗೊಂಡೋಗಿ ಅವ್ರಿಗೆ ಕೊಡುವ ವ್ಯವಸ್ಥೆ ಮಾಡ್ತೇವೆ.